Thank you. Friends, welcome to Sakhi Siri. ಇವತ್ತು ನಾನು ಸೌತೆಕಾಯಿ ಉಪ್ಪಿನಕಾಯಿ ದಿಢೀರಾಗಿ ಮಾಡೋವಂಥ ಉಪ್ಪಿನಕಾಯಿನ ಹೇಳ್ಕೊಡ್ತಾ ಇದ್ದೀನಿ. ಇದಕ್ಕೇನಿಲ್ಲ, ತುಂಬ ಸಿಂಪಲ್ಲು. ಸೌತೆಕಾಯಿ, ಎಳೆ ಸೌತೆಕಾಯಿ ತೊಗೊಂಡ್ರೆ ಚೆನ್ನಾಗಿರುತ್ತೆ. ಅದನ್ನು ಸಣ್ಣಕ್ಕೆ ಹೆಚ್ಚಿಟ್ಕೊಂಡಿದ್ದೀನಿ. ಒಂದು ಸೌತೆಕಾಯಿ ಇದು ಸಣ್ಣದು. ಆಮೇಲೆ ಅದಕ್ಕೆ ನಾನು ಒಂದು ಮಸಾಲ ರೆಡಿ ಮಾಡ್ಕೊಂಡಿದ್ದೀನಿ. ಏನೂ ಇಲ್ಲ, ಒಂದು ಟೀ ಸ್ಪೂನ್, 1.5 ಟೀ ಸ್ಪೂನಷ್ಟು ಮೆಣಸಿನ ಪುಡಿ, ಅದಕ್ಕೆ ಒಂದು ಸ್ವಲ್ಪ ಲಿಂಬೆಹಣ್ಣಿನ ರಸ ಮತ್ತು ಸ್ವಲ್ಪ ಉಪ್ಪು, ಇದಿಷ್ಟನ್ನು ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಆಮೇಲೆ ಸ್ವಲ್ಪ ಅದಕ್ಕೆ ಅರಿಶಿನ ಪುಡಿನೂ ಮಿಕ್ಸ್ ಮಾಡ್ಕೊಳ್ತೀನಿ, ಸ್ವಲ್ಪ ಒಂದು ಚಿಟಿಕಿ ರುಚಿಗಷ್ಟೆ. ಆಮೇಲೆ ಅದು ಒಗ್ಗರಣೆಗೆ ಬಂದುಬಿಟ್ಟು ನಾನು ಒಂದು ಸ್ವಲ್ಪ ಕೊಬ್ಬರಿ ಎಣ್ಣೆ, ಸಾಸಿವೆ ಮತ್ತು ಹಿಂಗು, ಇಷ್ಟೇ ಐಟಮ್ಸು ಒಗ್ಗರಣೆ ಮಾಡ್ಕೊಳ್ತೀನಿ. ಹಾಕ್ಕೊಂಡೆ ಪಾತ್ರೆಯಲ್ಲಿ. ಆಮೇಲೆ ಸಾಸಿವೆ ಹಾಕಿದೆ. ಸಾಸಿವೆ ಒಂಚೂರು ಪಟ ಪಟ ಹುರಿತಾ ಇದೆ, ಅಷ್ಟು ಸಾಕು. ಆಮೇಲೆ ಅದಕ್ಕೆ ನಾನು ಹಿಂಗೆ ಹಾಕ್ಕೊಳ್ತೀನಿ. ಇಷ್ಟೇ. ಇದನ್ನು ಈ ಥರ ಇದು ಮಾಡ್ಕೊಳ್ಳೋಣ. ಮಿಕ್ಸ್ ಆಯ್ತದು. ಇದಕ್ಕೆ ಈ ಮಸಾಲ ಇರುತ್ತಲ್ಲ, ನಾನು ಅದನ್ನು ಆ್ಯಡ್ ಮಾಡ್ತೀನಿ. ಇದು ಅದೇ ಒಗ್ಗರಣೆ ಕೊಟ್ಬಿಟ್ಟು ಆ ಮಸಾಲನ ಹಾಕಿರೋದು ಇಷ್ಟೇ. ಇದಕ್ಕೆ ಬಂದುಬಿಟ್ಟು ನೀವು ಸಣ್ಣಕ್ಕೆ ಹೆಚ್ಕೊಂಡಿರೋಂಥ ಸೌತೆಕಾಯಿ ಹಾಕಿಬಿಡಿ. ಓಕೆ, ಮಿಕ್ಸ್ ಮಾಡಿಬಿಡಿ ಅದನ್ನು ಚೆನ್ನಾಗಿ ಹೊಂದ್ಕೊಳ್ಳೋ ಹಾಗೆ ಮಿಕ್ಸ್ ಮಾಡ್ಕೊಬಿಡಿ. ಸೂಪರಾಗಿರುತ್ತೆ, ಚೆನ್ನಾಗೆ ಫಟಾಫಟ್. ಯಾರೋ ನೆಂಟರು ಬಂದರು, ಸೌತೆಕಾಯಿ ಇತ್ತಪ್ಪ, ಬೇಗ ಮಾಡಿಬಿಟ್ಟು ಒಂದು ಉಪ್ಪಿನಕಾಯಿನ ಮಾಡ್ಕೋಬೋದು. ಈ ರಸ ಇದನ್ನು ಮತ್ತೊಂದು ಕೆಲವೊಬ್ರು ಮನೇಲಿ ಉಪ್ಪಿನಕಾಯಿ ತಂದಿರ್ತಾರೆ ಆ ಮಾರ್ಕೆಟಿಂದ. ಅದಕ್ಕೇನಂತಂದರೆ ರಸ ತುಂಬ ಇರುತ್ತೆ, ಉಪ್ಪಿನಕಾಯಿ ರಸ ಇದಿರಲ್ಲ. ಆವಾಗ ಆ ಉಪ್ಪಿನಕಾಯಿ ರಸ ತೊಗೊಂಡು ಕೂಡ ನೀವು ಈ ಥರ ಮಿಕ್ಸ್ ಮಾಡಿಬಿಟ್ಟು ಕೊಟ್ಟರೆ ಊಟಕ್ಕೆ ಹಾಕಿದರೆ ತುಂಬ ಟೇಸ್ಟಾಗಿರುತ್ತೆ. ನೋಡಿ, ರೆಡಿ ಆಯಿತು. ಇಷ್ಟೇ. ಇದನ್ನು ಒಂದು 2 ದಿವಸ ತನಕ ಉಪಯೋಗಿಸ್ಕೋಬೋದು. Thank you.